ವಾದ ಮಾಡೋರು ಖಂಡಿತ ಇದ್ದೇ ಇರುತ್ತೆ. ಏನಾದರೂ ಅಲ್ಲಿ ನಿಮ್ದು ಇದ್ದೇ ಇರುತ್ತೆ, ಅದು ಕರೆಕ್ಟ್ ಆಗಿರ್ಬೇಕಂತ ಆ ಥರದ್ದು.
ಅಂದ್ರೆ ನನ್ಗೇನ್ ಗೊತ್ತಾ, ಈಗ ನನಗೆ ನಾನು ಕರೆಕ್ಟ್ ಅಂತ ಅನ್ಕೊಂಡಿರ್ತೇನೆ, ನಾನು ಎಕ್ಸ್ಪ್ರೆಸ್ ಮಾಡ್ತೀನಿ, ಅದು ನಿನ್ಗೂ ಕರೆಕ್ಟ್ ಅನ್ಸ್ಬೇಕು ಅಂತ ಏನಿಲ್ಲ, ಅದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹೌದು.
ಬಟ್ ಹೇಳೋ ರೀತಿ ಮೇ ಬಿ ನಾನು ಹೇಳೋ ರೀತಿ ಒಂದ್ ಸ್ವಲ್ಪ ಜೋರಿರ್ಬೋದು, ಬಟ್ ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ನನಗೆ ಮಾತಾಡಕ್ ಬರೋದೇ ಹಾಗೆ, ಅಥವಾ ನನ್ಗೆ ಎಕ್ಸ್ಪ್ರೆಸ್ ಮಾಡಕ್ ಬರೋದೇ ಹಾಗೆ.
ಹ್ಮ್
ನನ್ಗೆ ಹೋಗ್ಬಿಟ್ಟು ಯಾರು ಈಗ ಭಾಗ್ಯಶ್ರೀ ಮ್ಯಾಮ್ ತುಂಬಾ ಮೆಲೋ ಆಗಿ ಹೇಳ್ತಾರೆ, ಅಥವಾ ಸಿರಿ ಮ್ಯಾಮ್ ತುಂಬಾ ಸಾಫ್ಟ್ ಆಗಿ ಅದನ್ನ ಕನ್ವೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದೇ ವಿಷಯನೇ ಇರುತ್ತೆ, ನಾನು ಹೇಳೋ ಟಾಪಿಕ್ ಅವ್ರದ್ದು ಆಗಿರುತ್ತೆ, ಬಟ್ ಅವ್ರು ಹೇಳೋ ವಿಧಾನ ಬೇರೆ ಇರುತ್ತೆ.
ಹ್ಮ್
ನಾನು ಜೋರಾಗಿ ಹೇಳ್ತೀನಿ, this is how I express.
Hmm
And I think ನಾನು ಎಕ್ಸ್ಪ್ರೆಸ್ ಮಾಡೋ ರೀತಿ ಹೊರಗಿನ ಜನಕ್ಕೆ ತುಂಬಾ ಇಷ್ಟ ಆಗಿದೆ, ಅಲ್ಲಿರೋರ್ಗೆ ಇಷ್ಟ ಆಗಿಲ್ಲ. ಯಾಕಂದ್ರೆ ಅದು ಪ್ರಾಬಬ್ಲಿ ಅವ್ರನ್ನ ಪಾಯಿಂಟ್ ಔಟ್ ಮಾಡಿ ನಾವು ಹೇಳ್ತಿರ್ತೀವಿ.
ಹ್ಮ್
ಸೊ ಆ ಕಾರಣಕ್ಕೆ ಇದೇ ರೀತಿಯಾಗಿ ಬೇರೆಯವ್ರು ಹೇಳಿದಾಗ ನನಗೂ ಇರಿಟೇಷನ್ ಆಗಿರುವಂಥದ್ದು ಇರುತ್ತೆ.
ಹ್ಮ್
ಬಟ್ ನಾನು ಸ್ವಲ್ಪ ಜಾಸ್ತಿ ಅದನ್ನ ಪಾಯಿಂಟ್ ಹೇಳ್ತಿದ್ನೇನೋ, ಅದು ಅವ್ರಿಗೆ ಎಲ್ಲೋ ಒಂಚೂರು ಬೇಡವಾಗಿತ್ತು ಅಂತ ಅನ್ನಿಸ್ತಿತ್ತೇನೋ, ಹಾಗಾಗಿ ಅವರ ಒಂದು ಒಪಿನಿಯನ್ ಅದಿರ್ಬೋದು.
ಓಕೆ, ನೀವು ಒಂದು ವಿಚಾರನ ಹೇಳಿದಾಗ ಅದನ್ನ ಯಾರು ಸರಿಯಾಗಿ ತಗೊಳ್ತಾ ಇರಲಿಲ್ಲ ಅಂತ, ಸರಿಯಾಗಿ ರಿಸೀವ್ ಮಾಡ್ಕೊಳ್ತಾ ಇಲ್ಲ, ಆ ಥರದ್ದಿಲ್ಲ ಮನೆಯಲ್ಲಿ ಅಂತ.
ಬಹಳಷ್ಟು ಸಲ ವಿನಯ್, ಕೆಲವೊಮ್ಮೆ ನಮ್ರತಾ, ಕೊನೆ ಕೊನೆಯದಾಗಿ ಸಂಗೀತ ಹಾಗೂ ಪ್ರತಾಪ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ಮುಂಚೆ ನನ್ನ ಮಾತು ಸರಿ ಅಂತ ಅನ್ನಿಸ್ತಿತ್ತು, ಅವ್ರಿಗೇನೋ ಇಷ್ಟ ಆಗಿಲ್ಲ ಅಂತ ಅನ್ಬೇಕಾದ್ರೆ ನನ್ನ ಮಾತು ಸರಿ ಇಲ್ಲ ಅಂತ ಅನ್ಸಕ್ ಶುರು ಆಯ್ತು.
ಹ್ಮ್ ಓಕೆ, ಅಲ್ಲಿ ಇಷ್ಟ ಆಗ್ಬೇಕಾದ್ರೆ ನಿಮ್ಮ
ಅಂದ್ರೆ ಒಂದು ವ್ಯಕ್ತಿ ಇಷ್ಟ ಆದ್ರೆ ಅವ್ರು ಕಿರ್ಚಾಡ್ಕೊಂಡು ಮಾತಾಡಿದ್ರು ಅವ್ರಿಗೆ ಇಷ್ಟ ಆಗ್ತಾ ಇತ್ತು.
ಹ್ಮ್ ಹ್ಮ್
ಅದೇ ವ್ಯಕ್ತಿ ಇಷ್ಟ ಇಲ್ಲ ಅಂತ ಅನ್ನೋ ಒಂದು ಫೀಲಿಂಗ್ ಬಂದಾಗ ಅವ್ರು ನಿಧಾನಕ್ಕೆ ಮಾತಾಡಿದ್ರು ಅದು ಕೆಡ್ದಾಗ ಕೇಳಿಸ್ತಾ ಇತ್ತು.
ಹ್ಮ್
ಸೊ ಆ ರೀತಿಯಾಗಿ ಅದು ನನ್ನ ವಿಚಾರದಲ್ಲಿ ಬೇರೆಯವ್ರಿಗೆ ಅನ್ಸಿರ್ಬೋದು, ಬೇರೆಯವ್ರ ವಿಚಾರದಲ್ಲಿ ನನಗೂ ಅನ್ಸಿದೆ. That happens.
ನೀವು ಅನ್ಕೊಂಡಿದ್ರ ಅಂತ ಈ ಬಿಗ್ ಬಾಸ್ ಮನೆ ಹೋಗುವಾಗ ನಾನು ಇಷ್ಟು ದಿನ ಇರ್ತೀನಿ, ಈ ಥರ ಇರ್ತೀನಿ ಅಂತ ಅನ್ಕೊಂಡಿದ್ರ ಏನು, ಅಥವಾ ಒಂದು ಪ್ಲಾನ್ ಇದ್ದಿತ್ತಾ ನಿಮ್ಮಲ್ಲ ಅಂತ?
ಅಂದ್ರೆ ನನ್ನ ಮೇಲೆ ನಾನು ಕಾನ್ಫಿಡೆನ್ಸ್ ಜಾಸ್ತಿ, ಯಾರೇನೇ ಹೇಳಲಿ ಯಾರೇನೇ ಬಿಡ್ಲಿ, ನನ್ಗೊಬ್ಳೇ ಇರಕ್ ಬರುತ್ತೆ.
ಹ್ಮ್
ಸೊ ನನ್ನ ಜೊತೆನಲ್ಲಿ ಇಂಥವ್ರು ಇರಲೇಬೇಕು, ಅವ್ರು ಇದ್ರೇನೆ ಅಥವಾ ನಾನು ಇದು ಮಾಡೋದು, ಯಾರಾದ್ರೂ ಒಬ್ರು ನನಗೆ ಕನ್ಸೋಲ್ ಮಾಡೋದಕ್ಕಿರ್ಬೇಕು ಅಥವಾ ಪ್ಯಾಂಪರ್ ಮಾಡೋದಕ್ಕಿರ್ಬೇಕು ಅಂತ ನನಗೆ ಕಂಪಲ್ಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರೆ ಚೆನ್ನಾಗಿರುತ್ತೆ, ಹೌದು, I accept that. But ಅದು ಇಲ್ಲ ಅಂತಂದ್ರೂ ಕೂಡ ನನ್ಗೆ ಇರೋದಕ್ಕೆ ಬರುತ್ತೆ.
ಹ್ಮ್
ಸೊ ಹಾಗಾಗಿ 100 ಡೇಸ್ ಇರಬೇಕು ಅನ್ನೋದು ಒಂದು ಇತ್ತು. ಆಬ್ವಿಯಸ್ಲಿ ಕಾಂಟ್ರಾಕ್ಟ್ ಇದ್ದಿದೆ 100 ಡೇಸ್ಗೆ.
ಓಕೆ.
ಸೊ 100 ದಿನ ನಾನು ಇದ್ದೇ ಇರ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು, ಇದ್ದೇ ಕೂಡ.
ಹ್ಮ್ ಹ್ಮ್
ಒಂದೆರಡು ವಾರ ಎಕ್ಸ್ಟೆಂಡ್ ಆಯ್ತು. ಸೊ ಆ ಕಾರಣಕ್ಕೆ ನನ್ನ ಒಂದು ಲೆಕ್ಕ ಪ್ರಕಾರ ಕರೆಕ್ಟಾಗಿ 100 ದಿನ ಕ್ರಾಸ್ ಆಗಿದೆ.
ಹ್ಮ್ ಹ್ಮ್ ಹೌದು.
102ನೇ ದಿನಕ್ಕೆ ನಾನು ಮನೆಯಿಂದ ಹೊರಗೆ ಬಂದಿದ್ದೀನಿ. ಸೊ ನಾನು ಏನು ಅನ್ಕೊಂಡಿದ್ನೋ ಅದಾಗಿದೆ ಅಂತ ಅನ್ಕೋತೀನಿ.
ಹ್ಮ್
ವಿನ್ ಆಗ್ಬೇಕು ಅನ್ನೋ ಆಸೆ ತುಂಬಾ ಇತ್ತು.
ಹ್ಮ್
ಪ್ರಾಬಬ್ಲಿ ಜನ ಇನ್ನೂ ಏನೋ ಒಂಚೂರು ಎಕ್ಸ್ಟ್ರಾ ಎಕ್ಸ್ಪೆಕ್ಟ್ ಮಾಡ್ತಿದ್ರೇನೋ.
ಹ್ಮ್ ಓಕೆ.
ಸೊ ಯಾ, ಒಂದ್ ವಾರ ಮುಂಚೆನೆ ಬಂದಿದ್ದೀನಿ.
ಗೇಮ್ ಅಂತ ಬಂದಾಗ ಅಲ್ಲೂ ಕೂಡ ತನಿಷ್ ಅವ್ರು ಮುಂದೆ ಇರ್ತಿದ್ರು, ಎಂಟರ್ಟೈನ್ಮೆಂಟ್ ಬಂದಾಗ ಅಲ್ಲೂ ಕೂಡ ತನಿಷ್ ಅವ್ರು ಮುಂದಿರ್ತಿದ್ರು, ಎಲ್ಲದರಲ್ಲೂ ಮುಂದಿದ್ದವ್ರು ತನಿಷಾ ಯಾಕೆ ಹೊರಗಡೆ ಬಂದ್ರು, ಏನಿರ್ಬೋದು ರೀಸನ್ ಅಂತ?
ಅದ್ರ ಲೆಕ್ಕಾಚಾರ ನನಗೂ ಇಲ್ಲ ಆಕ್ಚುಲಿ.
ಹಾಂ.
ಹೆಂಗೆ ಅಂತಂದ್ರೆ, ಇವಾಗ ವಿನ್ನಿಂಗ್ ಅನ್ನೋ ಒಂದು ಆಸೆ ಎಲ್ರಿಗೂ ಇರುತ್ತೆ, ಬಟ್ ಒಂದು ಟಾಪ್ 2 ಟಾಪ್ 3 ಅನ್ನೋ ಒಂದು ಕ್ಯಾಲ್ಕುಲೇಷನ್ ಕೂಡ ಇರುತ್ತೆ. ಅಟ್ the same time ನಾವು ಆ ಮನೆಗೆ ಕೊಡ್ತಾ ಇರುವಂಥ ಕಾಂಟ್ರಿಬ್ಯೂಷನ್ ನಲ್ಲಿ.
ಹ್ಮ್
ನಂದು ಇಷ್ಟು ಪೋರ್ಷನ್ ಇದೆ, ಕಾಣೋ ಹಂಗೆ ಇಷ್ಟಿದೆ, ಕಾಣದೇ ಇರೋ ಹಂಗೆ ನಾವ್ ಎಲ್ಲವನ್ನು ಹೇಳ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್.
ಎಸ್ಪೆಷಲಿ ನಾನು ಇದನ್ ಮಾಡ್ದೆ, ನಾನು ಇದನ್ ಮಾಡ್ದೆ ಅಂತ ಹೇಳ್ಕೊಂಡ್ ಬಂದಿಲ್ಲ ನಾನು ಎಲ್ಲೂನು. ನಾನು ಏನ್ ಮಾಡಿದೀನೋ ಅದು ಜನ ನೋಡಿರ್ತಾರೆ, ಅವ್ರ ಪ್ರಕಾರ ಅದು ಗೊತ್ತಿರುತ್ತೆ, ಅಥವಾ ಅವ್ರ ಹತ್ರ ಒಂದ್ ಲೆಕ್ಕ ಇರುತ್ತೆ, ಲೆಕ್ಕಾಚಾರ ಇರುತ್ತೆ ಅಂತ. ಏನ್ ಮಾಡಿದ್ಯಾ ಹೇಳು ಅಂತ ಅಂದಾಗ್ಲೂ ನಾನು ಓವರ್ ಆಲ್ ಒಂದ್ ಸೀಕ್ವೆನ್ಸ್ ಹೇಳ್ತಿದ್ದೆ. ನಾನು ಯಾರನ್ನೂ ನೆಗೆಟಿವ್ ಆಗಿ ಮಾಡ್ಲಿಲ್ಲ, ಅಥವಾ ನಾನು ಬೇರೆಯವ್ರನ್ನ ತುಳಿದು ಮೇಲ್ ಬಂದಿಲ್ಲ, ಅಥವಾ ಎಂಟರ್ಟೈನ್ಮೆಂಟ್ ಅಂದಾಗ ನಾನು ಯಾವತ್ತೂ ಹಿಂದೆ ಉಳ್ದಿಲ್ಲ, ಈ ರೀತಿ ಹೇಳ್ತಿದ್ದೆ. ಬಿಟ್ರೆ ಈ ಟಾಸ್ಕಲ್ಲಿ ನಾನು ಗೆದ್ದೆ, ಇಷ್ಟು ಟಾಸ್ಕ್ಗಳು ನಾನು ಗೆದ್ದೆ, ಇಷ್ಟು ಟಾಸ್ಕ್ಗಳು ನಾನು ಬೆಸ್ಟಾಗಿ ಪರ್ಫಾರ್ಮ್ ಮಾಡಿದ್ದೀನಿ, ಇಂಥ ಒಂದು ಸನ್ನಿವೇಶದಲ್ಲಿ ನಾನು ನಿಮ್ಮ ವಿಷಯನ ಎತ್ತಿ ಹಿಡ್ದೆ ಅಂತ ನಾನು ಯಾವತ್ತೂ ಪರ್ಟಿಕ್ಯುಲರ್ ಪಾಯಿಂಟ್ ಔಟ್ ಮಾಡಿ ಹೇಳಿಲ್ಲ. Because C, ಅಲ್ಲಿ ಸನ್ನಿವೇಶಗಳು ಏನು ಬೇಕಾದ್ರೂ ಆಗ್ತವೆ. ಅದು ಒಬ್ರಿಗೆ ಒಳ್ಳೇದಾಗಿ ಕಾಣಿಸುತ್ತೆ, ಇನ್ನೊಬ್ರಿಗೆ ಕೆಟ್ಟದಾಗಿ ಕಾಣಿಸುತ್ತೆ, ಇನ್ನೊಬ್ರಿಗೆ ಅದು ಒಳಿತಾಗುತ್ತೆ, ಇನ್ನೊಬ್ರಿಗೆ ಅದು ಕೆಡುಕಾಗುತ್ತೆ. ಸೊ ಈ ರೀತಿ ವಿಷಯಗಳು ನಡೀತಾ ಇರುತ್ತೆ. ಅಂಡ್ ವೀಕ್ ಟು ವೀಕ್ ಅದು ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಮ್.
ಸೊ ಚೇಂಜ್ ಆಗ್ತಿರೋಂಥ ಸನ್ನಿವೇಶದಲ್ಲಿ ನಾನು ಅದನ್ನ ತುಂಬಾ ಪಾಯಿಂಟ್ ಔಟ್ ಮಾಡ್ತಾ ಹೋದೆ ಅಂತಂದ್ರೆ ಅವ್ರು ಯಾರೋ ಪಾಪ ಬದಲಾಗಕ್ಕೆ ಒಂದು ಪ್ರಯತ್ನ ಪಟ್ಟಿರ್ತಾರೆ, ಅವ್ರ ಕಡೆಯಿಂದ ತಪ್ಪಾಗಿರುತ್ತೆ. ನಾನು ಅದನ್ನ ಹೇಳ್ತಾ ಹೇಳ್ತಾ ನಾನು ಇದನ್ನ ಮಾಡಿದೆ, ನಾನು ಇದನ್ನ ಮಾಡಿದೆ ಅಂತ ಹೇಳ್ತಾ ಹೋದ್ರೆ ಆ ಬದಲಾವಣೆಗೂ ಒಂದು ಅರ್ಥ ಸಿಗಲ್ಲ.
ಹ್ಮ್.
ನಾವೇನೋ ಅಂತ ಹೇಳಿರ್ತೀವಿ, ಅವ್ರು ಒಂದೋ ಎರಡು ವಾರ ಆದ್ಮೇಲೆ ಅದನ್ನ ಬದಲಾಯಿಸ್ಕೊಂಡಿರ್ತಾರೆ, ಅದು ನಮಗೆ ಕಾಣಿಸ್ತಿರುತ್ತೆ.
ಹ್ಮ್.
ಮತ್ತೆ ನಾವು ಅದನ್ನೇ ಹೇಳ್ತಾ ಹೋದ್ವಿ ಅಂತಂದ್ರೆ ಆ ಬದಲಾಗಿದ್ದಕ್ಕೂ ಒಂದು ಅರ್ಥ ಇರಲ್ಲ ಅನ್ನೋ ಹಂಗಾಗುತ್ತೆ ಅಂದ್ಬಿಟ್ಟು ನಾನು ಯಾವತ್ತೂ ಅದನ್ನ ಪಾಯಿಂಟ್ ಔಟ್ ಮಾಡೋಕ್ ಹೋಗ್ತಿರ್ಲಿಲ್ಲ.
ಹ್ಮ್.
ನಾನು ಮಾಡ್ತಿದ್ದೆ ಹೌದು.
ಹ್ಮ್.
ನನ್ನ ಕಾಂಟ್ರಿಬ್ಯೂಷನ್ ಇದ್ದಿದ್ದ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಅಫ್ಕೋರ್ಸ್ ಟಾಪ್ 3 ಅಟ್ಲೀಸ್ಟ್ ಅಲ್ಲಿ ಇರ್ಬೇಕಿತ್ತು ಅನ್ನೋದು ಒಂದು ನನ್ನ ತಲೆಯಲ್ಲಿತ್ತು.
ಹ್ಮ್ ಹ್ಮ್.
ಮೇ ಬಿ ಹೆಂಗಿದ್ರು ಇವ್ರು ಸೇವ್ ಆಗ್ತಾರೆ ಬಿಡು ಅಂತ ಒಂದಷ್ಟು ಜನ ವೋಟ್ ಮಾಡ್ಲಿಲ್ವೇನೋ ಅಂತ ನಾನು ಅನ್ಕೋತೀನಿ. ಅಂಡ್ ಆಲ್ಸೋ ನೋಡೋರೆಲ್ಲ ವೋಟ್ ಮಾಡಿರಲ್ಲ, ಇದೊಂದು ನನ್ನ ತಲೆನಲ್ಲೂ ಇತ್ತು.
ಹ್ಮ್ ಹ್ಮ್. ಹ್ಮ್.
ಪ್ರಾಬಬ್ಲಿ ಆ ಥರದ್ದು ಒಂದ್ ಏನಾದ್ರೂ ಆಗಿರ್ಬೋದು. ಅಂದ್ರೆ ಇರುತ್ತಲ್ವಾ, ಯಾವಾಗ್ಲೂ ನಾಮಿನೇಟ್ ಆಗ್ತಾರೆ, ಯಾವಾಗ್ಲೂ ಸೇವ್ ಆಗ್ತಾರೆ, ಅದ್ರಲ್ಲಿ ಏನಿದೆ ಮಾಡೋಣ ಬಿಡು, ಬೇರೆ ಯಾರನ್ನೋ ಅಂದ್ರೆ ಸ್ವಲ್ಪ ವೀಕ್ ಅನ್ಸ್ದವ್ರನ್ನ ನಾವು ಸೇವ್ ಮಾಡೋಣ ಅನ್ನೋ ಥರದ್ದು ಏನಾದ್ರೂ ಕ್ಯಾಲ್ಕುಲೇಷನ್ ಆಗಿದ್ರೆ, ಜಸ್ಟ್ ಗೆಸ್ಸಿಂಗ್ ಅಷ್ಟೇ.
ಹೌದು. ಹಾ. ಹ್ಮ್. ಹ್ಮ್.
Because clear picture ನನಗೂನು ಇಲ್ಲ, it is just the guess work.
ಹ್ಮ್. Okay, ಇವಾಗ ಮನೇಲಿ ಇರೋರಲ್ಲಿ ತುಂಬಾ ವೀಕ್ ಯಾರು? ನೀವು ಬಂದಿಲ್ಲ ಅಂದ್ರೆ ನಿಮ್ ಪ್ಲೇಸಲ್ಲಿ ಬೇರೆ ಯಾರು ಬರ್ತಿದ್ರು.